ಹಲೋ ಸರ್, ನಮಸ್ತೆ ಸರ್.
ನಮಸ್ತೆ ಮಧು, ನಮಸ್ತೆ.
ಹಾಂ ಸರ್, ಕಾರ್ಯಕ್ರಮಕ್ಕೆ ಅನುಮತಿ ಸಿಗ್ತಾ ಸರ್?
ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟಿದ್ದಾರೆ.
ಹಾಂ ಹಾಂ.
ಏನು ಬರೀ 18ಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಇಲ್ಲ, ಹೋದ ಸಾರಿ ಕೊಟ್ಟಿದ್ರು 29, 30.
ಹಾಂ ಹಾಂ.
ಈ ಸಾರಿ ನಾವು 17, 18ಕ್ಕೆ ಮಾಮೂಲಿ ಕೇಳಿದ್ವಿ, ಕೊಟ್ಟಿಲ್ಲ. ನಾನೇನು ಅವ್ರನ್ನ ತಿರ್ಗಿ ಚರ್ಚೆ ಮಾಡೋಕೆ ಹೋಗಿಲ್ಲ DC ಅವ್ರ ಹತ್ರ.
ಹಾಂ ಹಾಂ ಹಾಂ.
ಇರಲಿ, ನಾವು ಮತ್ತು ದುರಸ್ತಿ ಬಗ್ಗೆನೂ DC ಅವ್ರಿಗೂ ಮನವಿ ಕೊಟ್ಟಿದ್ದೆ, ವಾರ್ತಾ ಪ್ರಸಾರ ಇಲಾಖೆಗೂ ಮನವಿ ಕೊಟ್ಟಿದ್ದೆ.
ಹಾಂ ಸರ್.
ಅದೇನೋ ಒಂದು ಮಂಟಪದ್ದು ಒಂದು ಕಂಬ ಏನು ಶೀತಲಾವಸ್ಥೆಯಲ್ಲಿದೆ, ಅದನ್ನು ರೆಡಿ ಮಾಡ್ಕೋತೀವಿ ಅಂತ ಅವ್ರಿಗೂ ಎಲ್ಲ ರಿಕ್ವೆಸ್ಟ್ ಕೊಟ್ಟಿದ್ದೀನಿ, ಸ್ಟುಡಿಯೋ ಮಾಲೀಕರಿಗೂ ತಿಳಿಸಿದ್ದೀನಿ.
ಓ. ಹಾಂ ಹಾಂ ಹಾಂ.
ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಓ.
ನೋಡೋಣ, ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೂ ಒಂದು ರಿಕ್ವೆಸ್ಟ್ ಕೊಡ್ತೀನಿ.
ಹಾಂ ಹಾಂ ಹಾಂ.
ಮತ್ತು ಏನೀಗ 18 ಕಾರ್ಯಕ್ರಮಕ್ಕೆ ನಮ್ಗೆ ಕೊಟ್ಟಿದ್ದಾರೆ, ನಿಮಗೆ ಹೋದ ಸಾರಿ ತೊಂದರೆ ಆಯಿತು, ಬಟ್ಟು ತೊಂದರೆ ಆಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಹೂವು ಅವರು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಒಳಗಡೆ ಹಿಂದಿನ ದಿವಸ ಬಿಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಅವ್ರು ಬಿಟ್ಟಿಲ್ಲ. ಹಾಗಾಗಿ ನಾವು ಏನು ಮಾಡ್ತೀವಿ, ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ, ಒಂದು ರಿಕ್ವೆಸ್ಟ್ ಲೆಟರ್ ಕೊಡ್ತೀನಿ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ಅವರು ಕಲಾವಿದರ ಕುಟುಂಬನೇ.
ಹಾಂ ಸರ್.
ಏನು ನಾವು ವರ್ಷ ಎರಡು ಎರಡು ದಿವಸ ಕಾರ್ಯಕ್ರಮ ಮಾಡ್ಕೋತೀವಿ, ಅದಕ್ಕೆ ಹೂವಿನ ಅಲಂಕಾರಕ್ಕೆ ಅನುಮತಿ ಕೊಡ್ತಾರೆ ಅಂತ ನಾನು ನಂಬಿದ್ದೀನಿ ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ.
ಹ್ಞೂ ಹ್ಞೂ ಹ್ಞೂ.
ರಿಕ್ವೆಸ್ಟ್, ಅಕಸ್ಮಾತ್ ಅವ್ರು ಕೊಟ್ಟಿಲ್ಲ ಅಂದರೆ ನಾವು ಇನ್ನೇನು ಬೇರೆ ಯಾರನ್ನೂ ದೂರಕ್ಕೆ, ಇಲ್ಲಿ ಸರ್ಕಾರನೇ ಆಗಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು ನಾವೇನು ದೂರ ಪ್ರಮೇಯ ಏನು ಬೇಡ, ನಾವು ಹೊರಗಡೆನೆ ರೆಡಿ ಮಾಡಿಕೊಂಡು ಹೂವಿನ ಅಲಂಕಾರಕ್ಕೆ ಏನು ಬೇಕೆಲ್ಲ ರೆಡಿ ಮಾಡಿಕೊಂಡು ನಾವು 18ಕ್ಕೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ.
ರೆಡಿ ಮಾಡ್ಕೊಂಡಿದ್ರೆ ಒಂದು 3 ಅವರಲ್ಲೆಲ್ಲ ಅದೆಲ್ಲ ನಾವು ಫಿನಿಶ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮಾಮೂಲಿ 10:30ಗೆಲ್ಲ ಪೂಜೆ ಕಾರ್ಯಕ್ರಮ 10:30ಗೆ ನಾವು ಪೂಜೆ ನೆರವೇರಿಸ್ತೀವಿ, ಏನು ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ.
ಏನು ಈ ಮಾಮೂಲಿ ಈ ಬಾರಿನೂ VS Abhiman Punyabhoomi trust ಮತ್ತು ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಇಬ್ಬರು ಸೇರ್ಕೊಂಡು ಕಾರ್ಯಕ್ರಮನ ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ.
ಹಾಂ ಸರ್.
ಅವರು ಅನುದಾನ ರಕ್ತದಾನ ಶಿಬಿರ ಮಾಡ್ತಾರೆ, ನಾವು ಅನುದಾನ ರಕ್ತದಾನ ಶಿಬಿರ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಕೆಲವುದು ಪೂಜಾ ಕಾರ್ಯಕ್ರಮದಲ್ಲಿ ಅವ್ರು ಕೆಲವುದು ವಹಿಸ್ಕೊಂಡಿದ್ದಾರೆ, ನಾವು ಕೆಲವುದು ವಹಿಸ್ಕೊಂಡು ಇಬ್ಬರು ಸೇರಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅದ್ರ ಬಗ್ಗೆ ಯಾವುದೇ ತೊಂದರೆ ಇಲ್ಲ.
ಹಾಂ ಸರ್.
ಇಷ್ಟೇ. ಇನ್ನು ನಾವು ಇನ್ನೇನು ಇಲ್ಲ. ದುರಸ್ತಿದು ನಾನು ನೋಡ್ತೀನಿ, ಇನ್ನೂ 10 ದಿವಸ ಇದೆ. ನಾನು ಇಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ CS ಹತ್ರ, ಚೀಫ್ ಸೆಕ್ರೆಟರಿ ಹತ್ರ, ಸ್ಟುಡಿಯೋ ಮಾರ್ಕೆಟ್ ರಿಕ್ವೆಸ್ಟ್ ಮಾಡ್ಕೋತೀನಿ.
ಹಾಂ ಹಾಂ ಹಾಂ.
ಏನೂ ಮಾಡಲಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ನಮ್ಮ 35 ವರ್ಷದಿಂದ ನಮ್ಮ ವಿಷ್ಣು ಅಪ್ಪಾಜಿ ಚಿತ್ರರಂಗದಲ್ಲಿ ನಾವು 15 ವರ್ಷದಿಂದ ಅನುಭವಿಸ್ತಾ ಇದ್ದೀವಿ.
ಹಾಂ ಸರ್.
ಇದ್ದೇ ಇದ್ದೇ ಹೋರಾಟ, ನಿರಂತರ ಹೋರಾಟ ಇದ್ದೇ ಇದೆ ನಮಗೆ. ಹೋರಾಟ ಮಾಡ್ಕೊಂಡು ಹೋಗೋಣ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಬಟ್ ನಾವು ರೆಡಿ ಮಾಡ್ಕೋತೀವಿ. ಅಕಸ್ಮಾತ್ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ, ಅವರು ಏನಾದರೂ 17ನೇ ತಾರೀಕು ಬಿಟ್ಟಿಲ್ಲ ಅಂದರೆ ಎಲ್ಲ ನಾವು ಹೊರಗಡೆ ರೆಡಿ ಮಾಡಿಕೊಂಡು ಹೂವಿನ ಡೆಕೋರೇಷನ್ ಏನು ಬೇಕು ಹೊರಗಡೆ ರೆಡಿ ಮಾಡಿಕೊಂಡು ಮಾಮೂಲಿ 18ಕ್ಕೆ ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಒಂದು 9 ಗಂಟೆಗೆಲ್ಲ ಮುಗಿಯುತ್ತೆ, 9, 9:30ಗೆ.
ಹ್ಞೂ
ಆಮೇಲೆ 10:30ಗೆ ಪೂಜೆ ಮಾಡೋಣ ಅಂತ ಅನ್ಕೊಂಡಿದ್ವಿ. ನಾಡಿನ ವಿಷ್ಣು ಅಭಿಮಾನಿಗಳು ಎಂದಿನಂತೆ ಹುಟ್ಟುಹಬ್ಬಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ.
ಹೌದು ಸರ್.
ಬನ್ನಿ, ದಯವಿಟ್ಟು ಎಲ್ಲರೂ ಬನ್ನಿ ಅಂತ ಹೇಳಿದ್ರೆ ಅಭಿಮಾನಿಗಳನ್ನ ನೀವು ಬನ್ನಿ, ನಿಮ್ಮವ್ರನ್ನ ಕರೆತನ್ನಿ ಅಂತ ಹೇಳ್ತಾ ಇದ್ದೀನಿ. ಕಾರ್ಯಕ್ರಮ ಅದ್ಭುತವಾಗಿ ನಡೆಯುತ್ತೆ. ಮಾಮೂಲಿ ಇದು ರಿಕ್ವೆಸ್ಟ್ ನಾವು ಮಾಡ್ಕೊಳ್ತೀವಿ ಅಭಿಮಾನಿ ಸ್ಟುಡಿಯೋ ಮಾಲೀಕರಿಗೆ, ಹೊರಗಡೆ ಅವಕಾಶ ಮಾಡಿಕೊಡಿ ಅಂತ. ಒಂದು ಆರ್ಕೆಸ್ಟ್ರಾ ಇರ್ಬೋದು, ಹುಟ್ಟುಹಬ್ಬಕ್ಕೆ ಮಾತ್ರ ಆರ್ಕೆಸ್ಟ್ರಾ ಅನುದಾನ ಬಗ್ಗೆ ರಿಕ್ವೆಸ್ಟ್ನ ಲೆಟ್ರು ಕೊಡೋಕೆ ಹೋಗಿದ್ದು ಈಸ್ಕೊಂಡಿಲ್ಲ. ಇನ್ನೊಂದು ಬಾರಿ ಪ್ರಯತ್ನ ಪಡ್ತೀನಿ, ಕೇಳ್ತೀನಿ. ಕೊಟ್ಟಿಲ್ಲ ಅಂದರೆ ಹಿಂದಿನಂತೆ ಹೊರಗಡೆನೆ ಅನುದಾನ ಎಲ್ಲ ಸ್ಟುಡಿಯೋ ಮುಂಭಾಗದಲ್ಲಿ ನಡೆಯುತ್ತೆ. ಕಾರ್ಯಕ್ರಮ. ಹಿಂದಿನ ಕಾರ್ಯಕ್ರಮ ನಡ್ಕೊಂಡ್ ಬಂದಿದೆ, ಅದು ನಡ್ಕೊಂಡು ಹೋಗುತ್ತೆ, ಯಾವುದೇ ತೊಂದರೆ ಇಲ್ಲ. ಈ ಸ್ವಲ್ಪ ನಮಗೆ ಸ್ವಲ್ಪ ರಿಸ್ಕ್ ಇದೆ ಅಷ್ಟೇ, ಇನ್ನೇನಿಲ್ಲ. 17ಕ್ಕೆ ಹೊರಗಡೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂದರೆ ನಾವು ಸ್ವಲ್ಪ ಎಲ್ಲ ಹೊರಗಡೆ ರೆಡಿ ಮಾಡಿಕೊಂಡು ನಾವೆಲ್ಲ ಇದು ಮಾಡ್ಬೇಕಾಗತ್ತೆ. ಏನು ತೊಂದರೆ ಇಲ್ಲ, ಕಾರ್ಯಕ್ರಮ ಆಗತ್ತೆ, ಏನು ತೊಂದರೆ ಇಲ್ಲ.
ಹಾಂ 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 ಸರ್, ಈಗ ಈ ರಿಪೇರಿ ಕೆಲಸ ಏನಿದೆಯಲ್ಲ ಅದಕ್ಕೆ ಗೌರ್ಮೆಂಟ್ ಅವ್ರು ಪರ್ಮಿಷನ್ ಕೊಟ್ರೆ ಅದು ಆಗಲ್ವಾ?
ಇಲ್ಲ, ಅವರು ಗೌರ್ಮೆಂಟ್ ನಾವೇನು ಕೇಳ್ಕೊಂಡ್ರು ಇದು ಅದೇನು ಸಣ್ಣ ಪುಟ್ಟ ಕೆಲಸ ಅಲ್ವೇನ್ರಿ, ಅವ್ರನ್ನ ಕೇಳ್ಕೊಳ್ಳಿ, ಸ್ಟುಡಿಯೋ ಮಾಲೀಕರನ್ನ ಕೇಳ್ಕೊಂಡು ಅದನ್ನ ರಿಪೇರಿ ಮಾಡ್ಕೊಳ್ಳಿ ಗೌಡ್ರಿ ಅಂದ್ರು. ನಮ್ಗೆ ಅದಕ್ಕೆಲ್ಲ ದುರಸ್ತಿ ಪರಿಸ್ಥಿತಿ ಪರ್ಮಿಷನ್ ನಾವು ಕೊಡಕ್ ಕೊಡಬಾರ್ದು, ಕೊಡ್ಬೇಕು ಅಂತ ಏನಿಲ್ಲ. ಸಣ್ಣ ಪುಟ್ಟ ಅದು ವೆಲ್ಡ್ ಮಾಡ್ಕೊಂಡಿದ್ರೆ ಸ್ಟುಡಿಯೋ ಮಾಲೀಕರ ಅವ್ರೇನು ಬೇಡ ಅಂತಾರ, ವೆಲ್ಡಿಂಗ್ ಮಾಡ್ಬಿಡಿ ಅಂತ ಅವ್ರು ಹೇಳ್ತಾರ. ಅವ್ರ ತವ ಕೇಳಿಸ್ಕೊಂಡು ಆಯ್ತು ಸರ್, ನಾನು ರಿಕ್ವೆಸ್ಟ್ ಮಾಡ್ತೀನಿ ಅವ್ರನ್ನ. ಅವರು ಅಕಸ್ಮಾತ್ ಏನಾದ್ರು ಅವರು ಒಪ್ಪಿಲ್ಲ ಅಂದ್ರೆ ನಾನು ತಿರ್ಗಿ ನಿಮ್ಮ ಹತ್ರನೇ ಬರಬೇಕು ಸರ್ ಅಂತ ಹೇಳಿದೆ. ಇಲ್ಲ ಇಲ್ಲ, ಸ್ಟುಡಿಯೋ ಮಾಲೀಕರ ಹತ್ರನೇ ಕೇಳ್ಕೊಳ್ಳಿ, ಕೇಳ್ಕೊಂಡು ಅದನ್ನ ರೆಡಿ ಮಾಡ್ಕೊಳ್ಳಿ. ಮತ್ತೆ ಅದು ಗಂಟೆದು ಬಿಚ್ಕೊಂಡಿದಾರಲ್ಲ, ಗಂಟೆ ಬಿಚ್ಚಾಲ ಒಂದ್ 2 ವರ್ಷ ಆಯ್ತು.
ಹಾಂ ಸರ್, ಗಂಟೆ
ನಮಗೆ ಪೂಜೆ ಟೈಮಲ್ಲಿ ನಮಗೆ ಅದು ಪೂಜೆ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ತೀವಿ. ಸೆಪ್ಟೆಂಬರ್ 18 ಡಿಸೆಂಬರ್ 30ಕ್ಕೆ ಹಿಂದಿನಂತೆ ನಾವು ಅದನ್ನ ಬಿಚ್ಬಿಡ್ತೀವಿ. ಅದಕ್ಕೂ ರೀ ಇದೆಲ್ಲ ನೀವು ನೀವು ಮಾಡ್ಕೊಂಡಿರೋದು, ನೀವು ಗಂಟೆನೇ ನೀವು ಅವ್ರ ಹತ್ರ ಕೇಳಿಸ್ಕೊಂಡು ನೀವು ಅವತ್ತು ಮಾತ್ರ ಪೂಜೆ ಮಾಡ್ಕೊಂಡು ತಿರ್ಗಿ ಬಿಚ್ಚಾಕೊಳ್ಳಿ. ಅವ್ರಿಗೇನಾದ್ರು ಗಂಟೆಯಿಂದ ತೊಂದರೆ ಆದರೆ ಬೇಡ, ನೀವು ವೆಲ್ಡಿಂಗ್ ಇರ್ಬೋದು, ಗಂಟೆ ನೀವೇ ಈಸ್ಕೊಳ್ಳಿ, ಅವ್ರಿಗೆ ಒಂದು ಲೆಟ್ರ್ ಕೊಡಿ, ಅಪ್ಲಿಕೇಶನ್ ಕೊಡಿ ಅಂತ ಹೇಳಿದ್ದಾರೆ.
ಹಾಂ ಸರ್.
ನಾನು ಅದನ್ನ ಕೊಡ್ತಾ ಇದ್ದೀನಿ. ಕೊಟ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಡ್ತೀನಿ. ನೀವು ಸ್ಟುಡಿಯೋ ಮಾಲೀಕರದು ಅವರು ಏನು ತೀರ್ಮಾನ ತಗೋತಾರೆ ತಗೊಳ್ಳಿ, ಕಾರ್ತಿಕ್ ಅವರು.
ಅಲ್ಲ, ವರ್ಷ ವರ್ಷ ಹಿಂಗೆ ಏನಾದರೂ ಒಂದು ತಕರಾರು ತೆಗಿತಾನೆ ಇದಾರಲ್ಲ ಸರ್.
ಇಲ್ಲ, ತಕರಾರು ಅಂತ ನಾವು ಯಾಕೆ ಅನ್ಕೋಬೇಕು? ನಮ್ದು ವಿಷ್ಣುವರ್ಧನ್ ರವರ, ಡಾಕ್ಟರ್ ವಿಷ್ಣುವರ್ಧನ್ ರವರ ಒಂದು ಹಣೆಯಲ್ಲಿ ಬರ್ದಿರೋದು ಹಾಗೇನೆ. ದುರದೃಷ್ಟವಂತರ ನರದೃಷ್ಟರ ಗೊತ್ತಿಲ್ಲ ನಮಗೆ. ಸರ್ಕಾರದಿಂದ ಇರ್ಬೋದು, ಇಲ್ಲ ಒಂದು ಸಂಸ್ಥೆಗಳಿಂದ ಇರ್ಬೋದು, ನಮಗೆ ಒಂದು ವಾಣಿಜ್ಯ ಮಂಡಳಿಯಿಂದ ಇರ್ಬೋದು, ಕಲಾವಿದ ಸಂಘ, ನಮ್ಗೆ ಅನ್ಯಾಯಗಳು ನಮ್ಗೆ ನಡ್ಕೊಂಡ್ ಬರ್ತಾ ಇದೆ.
ಹಾಂ ಸರ್.
ಅವ್ರಿಗೂ ಇರ್ಬೋದು, ನಮಗೂ ಇರ್ಬೋದು. ಅದು ನಮಗೆ ಅದು ಅನುಭವಿಸ್ಕೊಂಡ್ ಬರ್ತಾ ಇದೀವಿ, ನಮ್ಗೇನು ಅದು ಯಾವ್ದು ಕಷ್ಟ ಅನ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡೋಣ, ಮುಂದಿನ ದಿನಗಳಲ್ಲಿ ಸೆಪ್ಟೆಂಬರ್ 18 ಹುಟ್ಟುಹಬ್ಬದ ನಂತರ ನಾವು ಕೆಲವು ರೂಪುರೇಷೆಗಳನ್ನ ಹಮ್ಮಿಕೊಂಡಿದ್ದೀವಿ, ಏನು ಮಾಡ್ಬೇಕು ಅಂತ ಅದು ಮಾಡೋಣ ಅಂತ ನಾವು ಕೊಡಿಸ್ತಾ ಇದ್ದೀನಿ ನನ್ನ ಅಭಿಪ್ರಾಯನ ಮಧು ಅವರೇ.
ಸರಿ sir.
Okay okay, thank you.
ಧನ್ಯವಾದಗಳು.
ಧನ್ಯವಾದ.